ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾದಂತಹ ಪ್ರಥಮ ಮನೆತನ ಯಾವುದು? ಸರಿಯಾದ ಉತ್ತರ ಶಾತವಾಹನರು. ನೋಡಿ, ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾದಂತಹ ಪ್ರಥಮ ಮನೆತನ ಶಾತವಾಹನರು. ಶಾತವಾಹನರ ನಂತರ ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾದಂತಹ ಮತ್ತೊಂದು ಸಾಮ್ರಾಜ್ಯ ಯಾವ್ದಪ್ಪ ಅಂದಾಗ ಪಲ್ಲವರು, ಪಲ್ಲವ ಮನೆತನ. ನೋಡಿ, ನಂತರ ಎರಡನೇ ಪ್ರಶ್ನೆ, ಕರ್ನಾಟಕವನ್ನು ಆಳ್ವಿಕೆ ಮಾಡಿದ ಪ್ರಥಮ ಮನೆತನ ಯಾವುದು? ಸರಿಯಾದ ಉತ್ತರ ಶಾತವಾಹನರು. ನೋಡಿ, ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ಪ್ರಥಮ ಮನೆತನ ಯಾವುದು ಅಂದಾಗ ಶಾತವಾಹನರು. ಕರ್ನಾಟಕದ ಭೂಪ್ರದೇಶವನ್ನು ಪ್ರಥಮ ಬಾರಿಗೆ ಆಳ್ವಿಕೆ ಮಾಡಿದವರು ಯಾರು ಅಂದಾಗೂ ಸಹ ಶಾತವಾಹನರು. ಕರ್ನಾಟಕದಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ಪ್ರಥಮ ಮನೆತನ ಯಾವುದು ಅಂದಾಗ ಕದಂಬರು. ನೋಡಿ ವಿದ್ಯಾರ್ಥಿ, ಹೀಗಾಗಿ ನೀವು ಇವು ವ್ಯತ್ಯಾಸ ಕಂಡ್ಕೊಬೇಕು. ಮೂರನೇ ಪ್ರಶ್ನೆ, ಶಾತವಾಹನರ ಕೊನೆಯ ಅರಸ ಯಾರು? ಸರಿಯಾದ ಉತ್ತರ ಯಜ್ಞಶ್ರೀ ಶಾತಕರ್ಣಿ. ಯಜ್ಞಶ್ರೀ ಶಾತಕರ್ಣಿ ಶಾತವಾಹನರ ಕೊನೆಯ ಅರಸ. ನೋಡಿ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ. ಹೀಗಾಗಿ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನೋಡಿ, ತದನಂತರ ನಾಲ್ಕನೇ ಪ್ರಶ್ನೆ, ಮಯೂರ ಶರ್ಮ ಅಪಮಾನಿತನಾದಂಥ ಸ್ಥಳ ಯಾವುದು? ಸರಿಯಾದ ಉತ್ತರ ಪ್ರೇಹಾರ ನದಿ ದಂಡೆ, ಪ್ರೇಹಾರ ನದಿ ದಂಡೆ. ಐದನೇ ಪ್ರಶ್ನೆ, ಮಯೂರ ಶರ್ಮನ ಗುರು ಯಾರು? ಸರಿಯಾದ ಉತ್ತರ ವೀರಶರ್ಮ, ವೀರಶರ್ಮ. ನೋಡಿ, ಈ ವೀರಶರ್ಮನ ಜೊತೆಗೆ ಈ ನಮ್ಮ ಮಯೂರ ಶರ್ಮ ನಿಖಿಲ ಎಂಬ ಪ್ರವಚನವನ್ನ ಪಡೆಯೋದಕ್ಕಾಗಿ ಕಂಚಿಗೆ ಹೋಗಿದ್ದ. ಆಗಲೇ ಅಲ್ಲಿ ಶಿವಸ್ಕಂದವರ್ಮನಿಂದ ಅಪಮಾನಿತನಾಗಿ ನಂತರ ಅವನು ಸೋಲಿಸಿ ಸಾಮ್ರಾಜ್ಯ ಸ್ಥಾಪನೆ ಮಾಡಕ್ಕಾಯಿತು ಅಂತ ನಮ್ಗೆ ಉಡ್ನಾಪುರ ಶಾಸನ ನಮ್ಗೆ ಇತಿಹಾಸ ತಿಳಿಸುವಂತದ್ದು. ನೋಡಿ, ಆರನೇ ಪ್ರಶ್ನೆ, ಕದಂಬರ ಕಾಲದಲ್ಲಿ ಬಿಲ್ ಕೊಡೆ ಯಾವುದರ ತೆರಿಗೆಯಾಗಿತ್ತು? ಸರಿಯಾದ ಉತ್ತರ ವ್ಯಾಪಾರ ತೆರಿಗೆ, ವ್ಯಾಪಾರ ತೆರಿಗೆಯಾಗಿತ್ತು. ನಂತರ ಏಳನೇ ಪ್ರಶ್ನೆ, ಕದಂಬರ ತಾಳಗುಂದದ ಪ್ರಸಿದ್ಧ ದೇವಾಲಯ ಯಾವುದು? ಸರಿಯಾದ ಉತ್ತರ ಪ್ರಣವೇಶ್ವರ ದೇವಾಲಯ. ನೋಡಿ, ತಾಳಗುಂದದ ಪ್ರಣವೇಶ್ವರ ದೇವಾಲಯ ವಿದ್ಯಾರ್ಥಿಗಳೇ, ಕರ್ನಾಟಕದ ಪ್ರಥಮ ದೇವಾಲಯ ಅಂದ್ರೂ ಪ್ರಣವೇಶ್ವರ ದೇವಾಲಯ. ಕರ್ನಾಟಕದ ಪ್ರಥಮ ಜೈನ ದೇವಾಲಯ ಯಾವುದಾದ್ರೂ ಪ್ರಣವೇಶ್ವರ ದೇವಾಲಯ. ನೋಡಿ, ಕರೆಕ್ಟ್ ಆಗಿ ಕ್ವಶನ್ ಅರ್ಥ ಮಾಡ್ಕೊಬೇಕು. ನೋಡಿ, ತಾಳಗುಂದದಲ್ಲಿರುವಂತಹ ಪ್ರಥಮ ಪ್ರಸಿದ್ಧ ದೇವಾಲಯ ಪ್ರಣವೇಶ್ವರ ದೇವಾಲಯ, ಕರ್ನಾಟಕದ ಪ್ರಥಮ ದೇವಾಲಯ ಪ್ರಣವೇಶ್ವರ ದೇವಾಲಯ, ಕರ್ನಾಟಕದ ಪ್ರಥಮ ಜೈನ ದೇವಾಲಯ ಪ್ರಣವೇಶ್ವರ ದೇವಾಲಯ, ಕದಂಬರ ಮೊದಲ ಕುಲದೇವರು ಪ್ರಣವೇಶ್ವರ ದೇವಾಲಯ, ನಂತರ ಬನವಾಸಿಯ ಮಧುಕೇಶ್ವರ ದೇವಾಲಯ. ನೋಡಿ, ಇವಕ್ಕೆಲ್ಲದಕ್ಕೂ ಕ್ಲಾರಿಟಿ ನಿಮಗೆ ಗೊತ್ತಿರಲಿ ವಿದ್ಯಾರ್ಥಿಗಳೇ. ಎಂಟನೇ ಪ್ರಶ್ನೆ, ಗಂಗರ ಶ್ರೀಪುರುಷನ ಬಿರುದುಗಳು ಯಾವುವು? ಸರಿಯಾದ ಉತ್ತರ ರಾಜಕೇಸರಿ, ಭೀಮಕೋಪ, ಪೆರ್ಮಾಡಿ, ಶ್ರೀವಲ್ಲಭ, ರಣಭಾಜನ, ರಾಜಾದಿರಾಜ ಮತ್ತು ಪರಮೇಶ್ವರ. ನೋಡಿ, ರಾಜಕೇಸರಿ, ಭೀಮಕೋಪ, ಪೆರ್ಮಾಡಿ, ಶ್ರೀವಲ್ಲಭ, ರಣಭಾಜನ, ರಾಜಾದಿರಾಜ ಮತ್ತು ಪರಮೇಶ್ವರ ಎಂಬ ಬಿರುದುಗಳನ್ನು ಹೊಂದಿದಂತಾನೆ ಈ ನಮ್ಮ ಶ್ರೀಪುರುಷ.
ನಂತರ ಒಂಬತ್ತನೇ ಪ್ರಶ್ನೆ, ಗಂಗರ ಅರಸ ಅವನೀತನ ಜೈನ ಗುರು ಯಾರು? ಸರಿಯಾದ ಉತ್ತರ ವಿಜಯಕೀರ್ತಿ. ವಿಜಯಕೀರ್ತಿ ಆಗಿದ್ದಂಥವನು ನೋಡಿ ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ರನ್ನನು ಬಾದಾಮಿ ಚಾಲುಕ್ಯರ ಅರಸ ವಿನಯಾದಿತ್ಯನನ್ನು ಗದಾಯುದ್ಧದಲ್ಲಿ ಏನೆಂದು ಕರೆದಿದ್ದಾನೆ? ಸರಿಯಾದ ಉತ್ತರ ದುರ್ಧರಮಲ್ಲ. ದುರ್ಧರಮಲ್ಲ ಎಂದು ಕರೆದಿದ್ದಾನೆ. ಹನ್ನೊಂದನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಸೈನ್ಯದ ಮೇಲ್ವಿಚಾರಣೆ ವಹಿಸಿದ್ದವರು ಯಾರು? ಸರಿಯಾದ ಉತ್ತರ ದಂಡನಾಯಕ, ಪ್ರಚಂಡ ಮತ್ತು ಮಹಾಸಾಮಂತಾಧಿಕಾರಿ. ನೋಡಿ, ದಂಡನಾಯಕ, ಪ್ರಚಂಡ ಮತ್ತು ಮಹಾಸಾಮಂತಾಧಿಕಾರಿ ಎಂಬುವರು ಸೈನ್ಯದ ಮೇಲ್ವಿಚಾರಣೆ ವಹಿಸಿದ್ರು. ಹನ್ನೆರಡನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಯಾವ ಶೈಲಿ ಬಳಸಿಕೊಂಡರು? ಸರಿಯಾದ ಉತ್ತರ ವೇಸರ ಶೈಲಿ. ವೇಸರ ಶೈಲಿಯನ್ನ ಬಳಕೆ ಮಾಡಿದವರು. ಹದಿಮೂರನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಪ್ರಮುಖ ಶಿಲ್ಪಿಗಳು ಯಾರು? ಸರಿಯಾದ ಉತ್ತರ ಪಾಕ್, ಬಲದೇವ, ಆದಿತ್ಯ ಮತ್ತು ಚಂಗಮ್ಮ. ಪಾಕ್, ಬಲದೇವ, ಆದಿತ್ಯ ಮತ್ತು ಚಂಗಮ್ಮ. ಹದಿನಾಲ್ಕನೇ ಪ್ರಶ್ನೆ, ರಾಷ್ಟ್ರಕೂಟರ ಪ್ರಸಿದ್ಧ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಮಾನ್ಯಖೇಟ. ಮಾನ್ಯಖೇಟ. ಹದಿನೈದನೇ ಪ್ರಶ್ನೆ, ರಾಷ್ಟ್ರಕೂಟರ ಧ್ರುವನ ನಾಲ್ಕು ಜನ ಮಕ್ಕಳು ಯಾರು? ಸರಿಯಾದ ಉತ್ತರ ಸ್ತಂಭ, ಕರ್ಕ, ಮೂರನೇ ಗೋವಿಂದ ಮತ್ತು ಇಂದ್ರ. ಸ್ತಂಭ, ಕರ್ಕ, ಮೂರನೇ ಗೋವಿಂದ ಮತ್ತು ಇಂದ್ರ ಆಗಿದ್ದಂಥವನು. ನೋಡಿ, ನಂತರ ಹದಿನಾರನೇ ಪ್ರಶ್ನೆ, ರಾಷ್ಟ್ರಕೂಟರ ಪ್ರಸಿದ್ಧ ಶೈಕ್ಷಣಿಕ ಕೇಂದ್ರಗಳು ಯಾವುವು? ಸರಿಯಾದ ಉತ್ತರ ಕಳಸ, ಇಂಡಿ, ಸಾಲೋಟಗಿ ಮತ್ತು ಮಾನ್ಯಖೇಟ. ಕಳಸ, ಇಂಡಿ, ಸಾಲೋಟಗಿ ಮತ್ತು ಮಾನ್ಯಖೇಟ. ಹದಿನೇಳನೇ ಪ್ರಶ್ನೆ, ಕುಮದೆ ಎಂದು ಬರೆದಂತ ಕೃತಿ ಯಾವುದು? ಸರಿಯಾದ ಉತ್ತರ ಸಿಂಬುವಲ. ಸಿಂಬುವಲ. ಆಮೇಲೆ ಚೊಂಬುವಲ ಅನ್ಬಿಟ್ಟಿರಾ, ಇದು ಸಿಂಬುವಲ. ಹದಿನೆಂಟನೇ ಪ್ರಶ್ನೆ, ರಾಷ್ಟ್ರಕೂಟರ ಕಾಲವನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಜೈನ ಸಾಹಿತ್ಯದ ಸುವರ್ಣಯುಗದ ಕಾಲ. ಜೈನ ಸಾಹಿತ್ಯದ ಸುವರ್ಣಯುಗದ ಕಾಲ ಎಂದು ಕರೆಯಲಾಗುತ್ತದೆ. ನೋಡಿ, ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಎಲ್ಲೋರ ಮಹಾರಾಷ್ಟ್ರದ ಎಲ್ಲೋರಾದ ಮಹಾರಾಷ್ಟ್ರ ಯಾವ ಜಿಲ್ಲೆಗೆ ಸೇರಿದೆ? ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಗೆ ಸೇರಿದೆ. ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆ ಇರುವಂತದ್ದೇ ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಇಪ್ಪತ್ತನೇ ಪ್ರಶ್ನೆ, ವಿಕ್ರಮಾಂಕಾಭ್ಯುದಯ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಮೂರನೇ ಸೋಮೇಶ್ವರ. ಮೂರನೇ ಸೋಮೇಶ್ವರ ಇದನ್ನ ರಚನೆ ಮಾಡಿದಂಥವನು. ನೋಡಿ ವಿದ್ಯಾರ್ಥಿ, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ನೀವು ಅಧ್ಯಯನ ಮಾಡಿ, ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.